ಬಿಜೆಪಿ ಟಿಕೆಟ್ ಪಡೆದು ಗೆಲುವಿನ ಉತ್ಸಾಹದಲ್ಲಿದ್ದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಮನೆಯಾಗಿದ್ದ ramdurga ಬಿಜೆಪಿಯಲ್ಲಿ ಮತ್ತೆ ಬಂಡಾಯ ಎದ್ದಿದೆ. ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ ಬೇಕಾದರೆ ನಮ್ಮ ಬಳಿ ನೀವು ಬರುವುದು ಬೇಡ ಎಂದು ಚಿಕ್ಕರೇವಣ್ಣ ಅಭಿಮಾನಿಗಳು ಶೆಟ್ಟರ್ಗೆ ವಿನಂತಿ ಮಾಡಿದ್ದಾರೆ. ಶುಕ್ರವಾರ ramdurgಕ್ಕೆ ಭೇಟಿ ನೀಡಿದ್ದ ಜಗದೀಶ್ ಶೆಟ್ಟರ್ ಅವರು ಅಸಮಾಧಾನ ಹೊಂದಿದ್ದ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ ಅವರನ್ನು ಸಂತೈಸುವ ಕೆಲಸ ಮಾಡಿದ್ದರು. ಇದಾದ ನಂತರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಿದ್ದ ಚಿಕ್ಕರೇಚಣ್ಣ ಅವರ ಬೆಂಬಲಿಗರ ಸಭೆ ನಡೆಸಿದ್ದು, ಅಲ್ಲಿ ಶೆಟ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧ ಕೆಲಸ ಮಾಡಿದ್ದವರನ್ನೇ ಭೇಟಿ ಮಾಡಿದ್ದೀರಿ. ಇದರ ಅವಶ್ಯಕತೆ ಏನಿತ್ತು. ಚಿಕ್ಕರೇವಣ್ಣ ಅವರು ಕ್ಷೇತ್ರಕ್ಕೆ ಬಂದಿಲ್ಲ ಎಂದು ಹೇಳುತ್ತೀರಿ. ಈ ಕ್ಷಣದಲ್ಲೇ ಅವರನ್ನು ಕರೆಸಿಕೊಳ್ಳುವ ಶಕ್ತಿ ನಮಗಿದೆ. ಒಂದು ವೇಳೆ ಯಾದವಾಡ ನಿನಗೆ ಬೇಕಾದರೆ ದಯವಿಟ್ಟು ನಮ್ಮ ಬೆಂಬಲ ನಿಮಗೆ ಇಲ್ಲ ಎಂದು ಚಿಕ್ಕರೇವಣ್ಣ ಅಭಿಮಾನಿಗಳು ಶೆಟ್ಟರ್ಗೆ ಹೇಳಿದರು.
ಚುನಾವಣೆ ಮುಗಿದ ಮೇಲೆ ಈ ಕಟ್ಕೊಳ ಭಾಗದಾಗ ಇವತ್ತು ಘಟಾನುಘಟಿ ಏನ್ ಇವತ್ತು ಏನ್ ಹೋಗಿ ಬಂದ್ರಲ್ಲ, ನಿಮ್ಮ ಮದಪ್ಪನ ಮನೆಗೆ ಹೋಗಿ ಬಂದ್ರಿ. ಇವ್ರ ನೇತೃತ್ವದೊಳಗೆ 20 ವರ್ಷ ನೋಡಿವ್ರ ನಾ ಅದನ್ನ. ಇಂಥ ಘಟಾನುಘಟಿಗಳು ಲೀಡರ್ ಇದ್ದವ್ರು ಇವ್ರ ಕೈಯಾಗಿದ್ದವ್ರ. PK ಆಫೀಸಕ್ಕೆ ನಮ್ ಕೈಯಾಗ ಹುಡುಕಾಡ್ರಿ ಸಿಕ್ಕಿಲ್ಲ ಅವ್ರು ಕಡ್ಕೊಳ ಭಾಗದಾಗ. PK office ಅವ್ರ ತೋರಿಸ್ತೀವಿ ನಾವು. ಡೈರೆಕ್ಟರ್ ಸೋಲಿಸ್ ತೋರಿಸಿವ. ಇಂಥವ್ರನ್ನ ಬಿಟ್ಟ ನೀವ್ ಯಾರ್ದೋ ಮನಿಗೆ ಹೋಗಿ ಏನೋ ಮಾಡಿ ನಮ್ಮನ್ನ ದಿಕ್ ತಪ್ಪಿಸಿ ರೂಟ್ ತಪ್ಪಿಸಿ ಯಾವ ಗಾಡಿ ಅಡ್ಡ ಹಚ್ಚಿ ಯಾವ ದಾರ್ಯಾಗ ಬಂದ್ ನಿಂತ್ರಿ. ಹಿಂಗ್ ಹೋಗುವಂಗಿದ್ರ ದಯವಿಟ್ಟು ನಿಮ್ ಕೈ ಮುಗಿದು ಹೊತ್ತು ಹೋಗುದ್ರ ಅಲ್ಲೇ ಹೋಗ್ಬಿಡ್ರಿ.
ನೀವು ಅಲ್ಲೇ ಹೋಗ್ಬಿಡ್ರಿ, ನಾವು
ನೋಡಿ ಗಪ್ರಿ ಗಪ್ರಿ ಚಿಕ್ಕರೇವಣ್ಣವ್ರ ನೇತೃತ್ವದೊಳಗ ಗಪ್ರಿ. ಇವತ್ತು ಚಿಕ್ಕರೇವಣ್ಣವ್ರು ನಿಮ್ಗೆ ಹೇಳ್ಬೋದು, ಯಾರಿಗಾರ ಫೋನ್ ಬರುದಿಲ್ಲ, ನೀವು ಚುನಾವಣೆ ಮಾಡ್ರಿ, ನಾ ಎಂತ ದಿನ ಬರ್ತಂತ ಅಂತೇಳಿ. ನಾಳೆ ಚಿಕ್ಕರೇವಣ್ಣವ್ರು ಕರೆಸ್ತೋಡ್ ತಾಕತ್ತೈತಿ ಕಾರ್ಯಕರ್ತರ ಕಡೆ. ನೀವೆಲ್ಲರೂ ಚಿಕ್ಕರೇವಣ್ಣವ್ರಿಲ್ಲ ಮಹಾದೇವಪ್ಪನ ಕರ್ಕೊಂಡ್ರೆ ಬರಬರ ಆಕತ್ತನು. ನಿಮ್ಮ ತಾಕತ್ತಿದ್ರೆ ದಯವಿಟ್ಟು ಅವ್ನ ಕರ್ಕೊಂಡ್ ಚುನಾವಣೆ ಮಾಡಿ. ಚುನಾವಣೆ ಮಾಡೋಂಗಿತ್ತು ಚಿಕ್ಕರೇವಣ್ಣ ಆಫೀಸಿಗೆ ಬರ್ಬೇಕು. ಇದೇ ಕಾರ್ಯಾಲಯ, ಇಲ್ಲಿಂದನೇ ಎಲ್ಲಾ ಚುನಾವಣೆ ಪ್ರಕ್ರಿಯೆ ನಡಿಬೇಕು. ದಯವಿಟ್ಟು ಹಂಗಿದ್ರ ನಮ್ ಸರ್ಕಾರ ನಿಮ್ಗೆ ಐತಿ, ಇಲ್ಲ ನಿಮ್ ದಿಕ್ಕಿಗೆ ಇಲ್ಲಿಂದ ಹೋಗ್ಬಿಡ್ರಿ.